ಚಿಕ್ಕಬಳ್ಳಾಪುರದಲ್ಲಿ ಅರ್ಥಪೂರ್ಣ ಪತ್ರಿಕಾ ದಿನಾಚರಣೆ, ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ವಿತರಿಸುವ ಕುರಿತು ಶೀಘ್ರವಾಗಿ ಕ್ರಮ ಕೈಗೊಳ್ಳಲಾಗುವುದು. ಚಿಕ್ಕಬಳ್ಳಾಪುರದಲ್ಲಿ ಅರ್ಥಪೂರ್ಣ ಪತ್ರಿಕಾ ದಿನಾಚರಣೆ ಆಚರಣೆ ಮಾಡಲಾಯಿತು. ಚಿಕ್ಕಬಳ್ಳಾಪುರ ನಗರದ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಮಾಧ್ಯಮ ಸಲಹೆಗಾರರಾದ ಕೆವಿ ಪ್ರಭಾಕರ್ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಶಿವಾನಂದ ತಗಡೂರು ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೆವಿ ಪ್ರಭಾಕರ್, ಪತ್ರಿಕೋದ್ಯಮದ ಮೌಲ್ಯಗಳು, ಪತ್ರಕರ್ತರ ಎದುರಿಸುತ್ತಿರುವ ಸವಾಲುಗಳ ಬಗ್ಗೆ ವಿವರಿಸಿದರು. ಚಿಕ್ಕಬಳ್ಳಾಪುರ ಪತ್ರಕರ್ತರ ಭವನ ಕಟ್ಟಡ ಕಾಮಗಾರಿ ಪೂರ್ತಿಯಾಗುವ ಹಾಗೂ ಪತ್ರಕರ್ತರಿಗೆ ನಿವೇಶನಗಳ ಮಂಜೂರಾತಿ ಮತ್ತು ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ವಿತರಿಸುವ ಕುರಿತು ಶೀಘ್ರವಾಗಿ ಕ್ರಮ ಕೈಗೊಳ್ಳುವುದಾಗಿ ಕೆವಿ ಪ್ರಭಾಕರ್ ತಿಳಿಸಿದರು.
ವೃತ್ತಿಯನ್ನು ಅಷ್ಟೇ ಅಂದ್ಕೊಂಡು ಆ ಮೂಲಕನೇ ವೃತ್ತಿ ಒಳಗಡೆ ಒಂದು ಗ್ರಿಪ್ಪನ್ನು ಸಾಧಿಸಿ ಒಂದು ಸ್ಥಳೀಯ ಮಟ್ಟದ ಪತ್ರಿಕೆಯಿಂದ ಕೋಲಾರ ಪತ್ರಿಕೆ, ಕೋಲಾರ ವಾಣಿ ಪತ್ರಿಕೆ, ನಂತರ ಅನೇಕ ಪತ್ರಿಕೆಗಳಲ್ಲಿ ಕೆಲಸ ಮಾಡ್ತಾ ಉದಯವಾಣಿ ಪತ್ರಿಕೆ, ವಿಜಯ ಕರ್ನಾಟಕ, ಕನ್ನಡಪ್ರಭ, ಹೀಗೆ ಒಂದೊಂದೇ ಮೆಟ್ಟಿಲುಗಳನ್ನು ಎತ್ತಿ ಎತ್ತಿ ಮೇಲೆ ಬರೋದಿದೆಯಲ್ಲ, ಭಾಳ ಕಷ್ಟದ ಕೆಲಸ. ಅನೇಕರು ಈ ದಾರಿಯ ಜರ್ನಿಯ ನಡುವೆ ಬೇರೆ ಬೇರೆ ಕಡೆ ಡೈವರ್ಟ್ ಆಗಿ ಹೋಗ್ಬಿಡ್ತಾರೆ. ಆದರೆ ಪ್ರಭಾಕರ್ ಯಾವತ್ತೂ ಕೂಡ ಆ ಥರ ಮಾಡಲಿಲ್ಲ.
ಪತ್ರಿಕೋದ್ಯಮ ಮತ್ತು ವೃತ್ತಿ ಧರ್ಮದ ಬಗ್ಗೆ ಶಿವಾನಂದ ತಗಡೂರವರು ಸವಿಸ್ತಾರವಾಗಿ ಮಾತಾಡಿದ್ದಾರೆ. ಹೀಗಾಗಿ ನಾನು ಹೆಚ್ಚೇನು ಹೇಳಕ್ಕೆ ಬಯಸಲ್ಲ. ಒಂದು ಖುಷಿ ಏನಂತಂದರೆ, ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಚಿಕ್ಕಬಳ್ಳಾಪುರ, ಅದು ಅವಿಭಜಿತ ಕೋಲಾರ ಜಿಲ್ಲೆ. ಅವಾಗ ಚಿಕ್ಕಬಳ್ಳಾಪುರದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು ನನ್ನ ಪಾಲಿಗೆ ಅತ್ಯಂತ ಅವಿಸ್ಮರಣೀಯ ಘಟನೆ. ಯಾಕೆ ಅಂತಂದರೆ, ಮೂವತ್ತು ವರ್ಷಗಳ ಹಿಂದೆ ನಾನೇನು ಪತ್ರಿಕೋದ್ಯಮಕ್ಕೆ ಇಷ್ಟಪಟ್ಟು ಬರಲಿಲ್ಲ. ನಾನು ಅವಾಗ ಎಸ್ ಎಲ್ ಸಿ ಪಾಸಾಗಿದ್ದೆ. ನಮ್ಮಪ್ಪ ನನಗೊಂದು ಸೈಕಲ್ ಕೊಡಿಸಿದ್ರು. ಪಾಸಾದರೆ ಒಂದು ಸೈಕಲ್ ಕೊಡಿಸ್ತೀನಿ ನಿನಗೆ ಅಂತ ಹೇಳಿದರು. ಆ ಸೈಕಲ್ ಕೊಟ್ಟಂಥ ಸಂದರ್ಭದಲ್ಲಿ ನಮ್ಮ ನೆರೆ ಹುಡುಗ, ನನ್ನ ರಿಲೇಷನ್ನೇ, ಅವನು ಪತ್ರಿಕೆ ಹಾಕಕ್ಕೆ ಪತ್ರಿಕೆ ಹಾಕಕ್ಕೆ ಹೋಗ್ತಿದ್ದ ಮನೆ ಮನೆಗೆ. ಅವನು ನನಗೊಂದು ಇನ್ವಿಟೇಷನ್ ಕೊಟ್ಟ, ಏ ಸೈಕಲ್ ಇದೆ, ನೀನು ಯಾಕೆ ಪತ್ರಿಕೆ ಹಾಕ್ಬಾರ್ದು, ತಿಂಗಳಿಗೆ ಒಂದು ನೂರು ರೂಪಾಯಿ ಸಂಬಳ ಕೊಡ್ತಾರೆ ನೋಡು ಅಂತಂದು. ಸರಿ, ಹೆಂಗೋ ಸೈಕಲ್ ಇದೆಯಲ್ಲ ಅಂದ್ಬಿಟ್ಟು ಅವಾಗ ಕೋಲಾರ ಪತ್ರಿಕೆ ಬೆಳಗ್ಗೆ ಎದ್ದು ನೂರು ಪೇಪರ್ ಹಾಕ್ತಿದ್ದೆ ಮನೆ ಮನೆಗೆ. ತಿಂಗಳ ಸಂಬಳ ತೊಂಬತ್ತು ರೂಪಾಯಿ ಕೊಡ್ತಿದ್ರು.
ಕ್ರಮೇಣ ಹಂಗೆ ಬರೆಯುವಂಥ ಹುಚ್ಚು ಹಿಡೀತು. ಬರೆಯೋಕ್ಕೆ ಒಂದು ಅವಕಾಶ ಬೇಕಲ್ಲ, ನಾನು ಬರೀತೀನಿ ಅಂದರೆ ಯಾರು ಕೇಳೋದಿಲ್ಲ, ಬರೆದು ತೋರಿಸ್ಬೇಕು ಅವಾಗ. ಸರಿ, ಪತ್ರಿಕಾ ಕಾರ್ಯಾಲಯಕ್ಕೆ ಒಂದು ಎಂಟ್ರಿ ಬೇಕು. ನಾನು ಪೇಪರ್ ಹಾಕ್ತಾ ಇದ್ರು ಕೂಡ ಪತ್ರಿಕಾ ಕಾರ್ಯಾಲಯಕ್ಕೆ ಎಂಟ್ರಿ ಇರಲಿಲ್ಲ. ಬೆಳಗ್ಗೆ ಬರಬೇಕು, ಪೇಪರ್ ತಗೋಬೇಕು, ಪೇಪರ್ ಹಾಕಿ ಮನೆಗೆ ಹೋಗ್ಬೇಕು. ಕೊನೆಗೆ ಪ್ರಹ್ಲಾದ್ ರಾಯರಿದ್ರು ಹಿರಿಯರು, ಸರ್ ನನಗೇನಾದರೂ ಒಂದು ಕೆಲಸ ಕೊಡಿ ಸರ್, ಕಾಲೇಜ್ ಮಧ್ಯಾಹ್ನಕ್ಕೆ ಮುಗ್ದೋಗುತ್ತೆ, ಅದಾದಮೇಲೆ ಮನೆಯಲ್ಲಿ ಫ್ರೀಯಾಗಿರ್ತೀನಿ, ಬಂದು ಏನಾದ್ರು ಒಂದು ಕೆಲಸ ಕೊಡಿ ಅಂತ. ಏ ಏನು ಕೆಲಸ ಮಾಡ್ತೀನಿ ನೀನು? ನೋಡೋ, ಮೊಳೆ ಜೋಡಿಸೋದು ಒಂದು ಕೆಲಸ ಇದೆ, ಹೋಗಿ ಕಲಿತೀಯಾ ಅಂತಂದ್ರು. ಏ ಕಲಿತೀನಿ ಬಿಡಿ ಸರ್ ಅಂತಂದು. ಸರಿ, ಒಂದೆರಡು ವರ್ಷ ಮೊಳೆ ಜೋಡಿಸ್ದೆ. ಅದಾದಮೇಲೆ ಮೊಳೆ ಜೋಡಿಸಿದ್ದಾಯ್ತಾ, ಕಲಿತಾ ಅಂದ್ರು. ಹಾಂ ಕಲಿತೆ ಸರ್ ಅಂತ. ಸರಿ, ಹಂಗಾರೆ ಪ್ರಿಂಟಿಂಗ್ ಸೆಕ್ಷನಲ್ಲಿ ಒಂದು ಕೆಲಸ ಇದೆ ನೋಡು, ಪ್ರಿಂಟ್ ಹಾಕೋ ಪೇಪರು ಅಂತಂದ್ರು. ಆಯ್ತು ಸರ್ ಮಾಡ್ತೀನಿ ಬಿಡಿ ಸರ್ ಅಂತೇಳಿ ಒಂದು ಒಂದು ವಾರ ಪ್ರಿಂಟಿಂಗ್ ಕೂಡ ಕಲಿತೆ. ಒಂದು ದಿವಸ ಯಾವುದೋ ಒಂದು ಸಚಿವರ ಕಾರ್ಯಕ್ರಮ ಇತ್ತು ಕೋಲಾರ ಪಕ್ಕದಲ್ಲಿ. ರಂಗನಾಥ್ ಅವರು ಶಿಕ್ಷಣ ಮಂತ್ರಿ. ವರದಿಗಾರರು ವರದಿ ಮಾಡೋಕ್ಕೆ ಯಾರು ಪತ್ರಕರ್ತರು ಇದು ವರದಿಗಾರರು ಇರಲಿಲ್ಲ ಕಚೇರಿನಲ್ಲಿ. ರಾಯರು ಹಿಂಗೆ ಹುಡುಕಾಡ್ತಾ ಇದ್ರು, ಎಲ್ಲೋದ್ರು ಎಲ್ಲರೂ ಮಿನಿಸ್ಟ್ರ್ ಬೇರೆ ಬಂದ್ಬಿಟ್ಟಿದ್ದಾರೆ, ಪ್ರೆಸ್ ಕಾನ್ಫರೆನ್ಸ್ ಇದೆ, ಬರೆಯೋರು ಯಾರಾದರೂ ಬೇಕು ಅಂತ. ಆವಾಗ ನನ್ನ ಕರೆ, ಏಯ್ ಬರ ಇಲ್ಲಿ, ಬರೆಯೋಕೆ ಬರುತ್ತೇನೆ ನಿನಗೆ ಅಂತಂದರು. ಏನೋ ಸುಮಾರಾಗಿ ಬರುತ್ತೆ ಸರ್, ಬರ್ಕೊಬತ್ತೀನಿ ಅಂತಂದೆ. ಹೋಗಲ್ಲಿ ಮಿನಿಸ್ಟ್ರು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ, ಹೋಗಿ ಬರ್ಕೊಬೋಗು ಅಂತಂದರು. ಹೋದೆ, ಬಂದ ಮೇಲೆ ಬರೆದು ಕೊಟ್ಟೆ. ಅವ್ರು ಏನು ಮಾತಾಡಿದ್ದು ಬಿಟ್ಟಿದ್ದು ಎಲ್ಲ ಒಂದು ಕಿಲೋಮೀಟ್ರ್ ಗಟ್ಟಲೆ ಬರೆದು ಕೊಟ್ಟೆ ಅವ್ರಿಗೆ. ರಾಯರಿಗೆ, ಏಯ್ ಯಾವನ ನೀನು ಬರೆಯೋಕೆ ಹೇಳಿದ್ದು, ಇಷ್ಟುದ್ದ ಬರೀತಾರೆ, ಇದನ್ನೆಲ್ಲ ಹಾಕೋಕ್ಕೆ ಮೂರು ದಿವಸ ಪ್ರಿಂಟ್ ಮಾಡ್ಬೇಕು ಪೇಪರ್ ನಾನು ಅಂತಂದು. ಆಮೇಲೆ ನಮ್ಮ ಎಚ್ ಕೆ ರಾಘವೇಂದ್ರ ಅಂತಿದ್ರು, ಅವ್ರಿಗೆ ಏಯ್ ನೋಡಿ ಅವ್ನು ಬರೀತಾನೆ, ಇವನ ಅಕ್ಷರ ಚೆನ್ನಾಗಿದೆ, ಇವನು ಬರೆಯೋದು ಹೇಳ್ಕೊಡು ಅಂತಂದು. ಸರಿ, ಹಂಗಾಗಿ ಅಲ್ಲಿಂದ ಬರವಣಿಗೆ ಸ್ಟಾರ್ಟ್ ಆಯಿತು. ಅದಾದಮೇಲೆ ಸುದ್ದಿ ಸಂಚಯ ಅಂತೇಳಿ ಒಂದು ಈವ್ನಿಂಗ್ ಪೇಪರ್ ಬಂತು. ನಮ್ಮ ಚಿಕ್ಕಶೆಟ್ಟಪ್ಪ ಅಂತೇಳಿ ಅವರು ಈವ್ನಿಂಗ್ ಪೇಪರ್ ಸ್ಟಾರ್ಟ್ ಮಾಡಿದರು. ನಮ್ಮ ಕೋನ ಮಂಜುನಾಥ್ ಅವರು ಇದ್ರು ಅದರಲ್ಲಿ. ಅವ್ರು ಕರ್ಕೊಂಡೋಗಿ, ಏಯ್ ನೀನು ಹೆಂಗೋ ಬೆಳಗ್ಗೆ ಅಲ್ಲಿ ಕೆಲಸ ಮಾಡ್ತೀಯ, ಸಂಜೆ ಈವ್ನಿಂಗ್ ಪೇಪರಲ್ಲಿ ಮಾಡು ಅಂತಂದು. ಅವ್ರ ಓನರು ಬಾರ್ ಮಾಲೀಕರು. ಅದೊಂದು ಇನ್ನೂರೈವತ್ತು ಪೇಪರ್ ಈವ್ನಿಂಗ್ ಪೇಪರ್ ಪ್ರಿಂಟ್ ಆಗ್ತಿತ್ತು. ದಿನ ಬಾರ್ಗೆ ಹೋಗ್ಬೇಕು, ಅವ್ರ ಹತ್ರ ಪೇಪರ್ಗೆ ಕಾಸು ಇಸ್ಕೊಬರ್ಬೇಕು, ತಂದು ಪ್ರಿಂಟ್ ಹಾಕಿ ಸಂಜೆ ಹಂಚ್ಬಿಟ್ಟು ಮನೆಗೆ ಹೋಗ್ಬೇಕು. ಹೀಗೆ ಅವತ್ತು ಸ್ಟಾರ್ಟ್ ಆಯಿತು ನಂದು ವೃತ್ತಿ ಜೀವನ. ಅದಾದಮೇಲೆ ನಮ್ಮ ಮಲ್ಲೇಶ್ ಇದ್ದರು, ಅವ್ರು ಕರ್ಕೊಂಡೋಗಿ ಕೋಲಾರವಾಣಿಗೆ ಸೇರಿಸಿದ್ರು. ಅಲ್ಲಿಗೆ ಫುಲ್ ಟೈಮ್ ಜರ್ನಲಿಸ್ಟ್ ಅಂತ ಒಂದು ಹಣೆಪಟ್ಟಿ ಬಂತು. ಈ ಮಾತು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಒಬ್ಬ ವ್ಯಕ್ತಿ ಯಾವುದೇ ಒಂದು ಸಾಧನೆ ಮಾಡ್ಬೋದು, ಆದರೆ ಆ ಸಾಧನೆಗೆ ನೆರವಾದವರು ಯಾವತ್ತೂ ಮರಿಬಾರ್ದು ನಾವು. ನನಗವತ್ತು ಅಕ್ಷರವನ್ನು ಕಲಿಸಿ ನಾನು ಬರೆದಂಥದ್ದನ್ನು ತಿದ್ದಿ ತೀಡಿ ನನ್ನನ್ನು ಒಬ್ಬ ಪತ್ರಕರ್ತ ಅಂತ ಬೆಳೆಸಿದವರು ನಾಲ್ಕು ಜನ ಮುಖ್ಯ ವ್ಯಕ್ತಿಗಳು. ಒಂದು ಬಿ ವಿ ಗೋಪಿನಾಥ್ ಅವರು, ನಮ್ಮ ಸಂಯುಕ್ತ ಕರ್ನಾಟಕ ಜಿಲ್ಲಾ ವರದಿಗಾರರು. ಎರಡನೇದು ದಿವಂಗತ ಮಲ್ಲೇಶ್ ಅವರು, ಇವತ್ತಿಲ್ಲ, ಅವರು ಕೊಟ್ಟಂಥ ಸಹಕಾರವನ್ನು ನಾನು ನನ್ನ ಜೀವನದಲ್ಲಿ ಮರೆಯಲ್ಲ. ಮೂರನೇದು ಪ್ರಹ್ಲಾದ್ ರಾಯರು, ನಾಲ್ಕನೇದು ಬಿ ವಿ ನರಸಿಂಹಮೂರ್ತಿಗಳು, ಕೋಲಾರವಾಣಿ ಸಂಪಾದಕರು ಮತ್ತು ವಾಸುದೇವ್ ಅವರು.
ಇಪ್ಪತ್ತ್ಮೂರು ವರ್ಷಗಳ ಹಿಂದೆ ಈಶ್ವರ ದೈತೋಟ ಅವ್ರ ಪರಿಚಯ ಆಯಿತು. ಅವಾಗ ವಿಜಯ ಕರ್ನಾಟಕ ಹೊಸದಾಗಿ ಸ್ಟಾರ್ಟ್ ಆಗಿತ್ತು. ನಮ್ಮ ವಾಸುದೇವಳ್ಳ ಅವರು ವಿಜಯ ಕರ್ನಾಟಕ ಸೇರಿದ್ರು. ಒಂದಿನ ಹಿಂಗೆ ಬಂದಾಗ ಈಶ್ವರ ದೈತೋಟ ಅವರು ಕೋಲಾರಕ್ಕೆ ಬಂದಿದ್ರು. ಅವಾಗ ಕಂಪ್ಯೂಟರ್ ಬಂದಿದ್ದು ವಸ್ತು. ಅವತ್ತು ಕೋಲಾರದಲ್ಲಿ ಕಂಪ್ಯೂಟರ್ ಕಲ್ತವ್ ನಾನೊಬ್ಬನೇ, ಟೈಪಿಂಗ್ ಯಾರಿಗೂ ಬರ್ತಿರ್ಲಿಲ್ಲ. ಈಶ್ವರ ದೈತೋಟ ಅವ್ರು ಏನು ಮಾಡಿದ್ರು, ಇವ್ನು ಚೆನ್ನಾಗಿ ಕಂಪ್ಯೂಟರ್ ಹೊಡಿತಾನೆ, ಇವ್ನು ಕರ್ಕೊಂಬಂದ್ಬಿಡ್ರಿ ಬೆಂಗಳೂರಿಗೆ ಅಂತಂದ್ರು. ಸರಿ, ನಾನು ವರದಿಗಾರನಾಗಿ ಬೆಂಗಳೂರಿಗೆ ಹೋಗಲಿಲ್ಲ, ಕಂಪ್ಯೂಟರ್ ಆಪ್ರೇಟರ್ ಅಂತ ಕರ್ಕೊಂಡೋದ್ರು ನನಗೆ. ಎಲ್ಲದೂ ಚೆನ್ನಾಗಿ ಟೈಪ್ ಮಾಡ್ತಾನೆ. ಅವಾಗ ವಾಸುದೇವ್ ಒಳ್ಳೆ ಹೇಳಿದ್ರು, ಸರ್ ಅವ್ನು ಕಂಪ್ಯೂಟರ್ ಆಪ್ರೇಟರ್ ಅಲ್ಲ ಸರ್, ಅವ್ನು ರಿಪೋರ್ಟ್ರು, ಅವ್ನು ರಿಪೋರ್ಟ್ರ್ ಮಾಡಿ ಅಂತಂದರು. ಆದರೂ ರಿಪೋರ್ಟ್ರ್ ಮಾಡಲಿಲ್ಲ, ಡೆಸ್ಕ್ ಇನ್ಚಾರ್ಜ್ ಮಾಡಿದ್ರು. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಪೇಜ್ ನೋಡ್ಕೊಳ್ತಾ ಇದ್ದಿದ್ದು ನಾನು ಅವಾಗ. ಹಾಗೆ ಮುಂದಕ್ಕೆ ಹೀಗೇನೆ ಅನಿರೀಕ್ಷಿತವಾಗಿ ವರದಿಗಾರಿಕೆ ಮಾಡುವಂಥ ಅವಕಾಶ ಬಂತು. ಬೆಳ್ಕೊಂಡು ವಿಜಯ ಕರ್ನಾಟಕದಲ್ಲಿ ಹನ್ನೊಂದು ವರ್ಷ ಕೆಲಸ ಮಾಡಿದೆ. ಅದಾದಮೇಲೆ ಕನ್ನಡಪ್ರಭ ಸೇರಿದೆ. ಅಲ್ಲಿ ವಿಶ್ವೇಶ್ವರ ಭಟ್ರ ಪರಿಚಯ ಆಯಿತು. ವಿಶ್ವೇಶ್ವರ ಭಟ್ರು ಕೂಡ ನನ್ನ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥ ವ್ಯಕ್ತಿ. ನಾನು ಯಾಕೆ ಮಾತು ಹೇಳ್ತೀನಿ ಅಂತಂದರೆ, ಒಬ್ಬ ಪತ್ರಕರ್ತ ಸಾಧನೆ ಮಾಡಬೇಕು ಅಂದರೆ ಸುಲಭ ಅಲ್ಲ. ಅವನು ಬರಿಬೇಕು, ಅವನು ಬರೆದಿದ್ದನ್ನು ನಾಲ್ಕು ಜನ ಓದಬೇಕು, ಆ ಓದಿದ್ದಾದಮೇಲೆ ಏಯ್ ಚೆನ್ನಾಗಿ ಬರೆದಿದ್ಯಾ ಕಣಯ್ಯ ಅಂತೇಳಿ ಬೆನ್ನು ತಟ್ಟಬೇಕು. ಇವತ್ತು ಶಿವಾನಂದ ತಗಡೂರವ್ರು ಹೇಳಿದ್ರು, ಟೆಕ್ನಾಲಜಿ ಭಾಳ ಮುಂದುವರೆದಿದೆ ಇವತ್ತು. ಅವತ್ತಿನ ದಿನಗಳಲ್ಲಿ ಬರೀ ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಅಷ್ಟೇ ಇದ್ದಿದ್ದು. ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲೂ ಒಂದೆರಡು ಚಾನಲ್ ಬಿಟ್ಟರೆ ಬೇರೆ ಚ ಯಾವುದೂ ಇರಲಿಲ್ಲ. ಇವತ್ತಂತೂ ಟೆಕ್ನಾಲಜಿ ಬೆಳೀತಾ ಇದ್ದಂಗೆ print media, electronic media, social media, YouTube channel, digital media ಸಿಕ್ಕಾಪಟ್ಟೆ. ಇವತ್ತು ವಿಧಾನಸೌಧದಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಕರೆದ್ರೆ ನೂರು ಜನ ಬರ್ತಾರೆ. ಅದರಲ್ಲಿ ಜೆನ್ಯೂನಾಗಿ ಸಿಕ್ಕೋದು ನಿಮಗೆ ಒಂದು ಇಪ್ಪತ್ತು ಜನ ಸಿಗ್ಬೋದು. ಇನ್ನು ಉಳಿದವರೆಲ್ಲ ಆ ಚಾನಲ್ ಆಫೀಸಲ್ಲಿ ಒಂದು I D card ಕೊಡ್ತಾರೆ, ಕುತ್ತಿಗೆಗೆ ನೇತಾಕೊಂಡು ಬಂದು ನಾನು ಒಬ್ಬ ರಿಪೋರ್ಟ್ರು ಸರ್ ಅಂತ ಹೇಳೋಂಥ ಪರಿಸ್ಥಿತಿ ಇವತ್ತು ಬಂದ್ಬಿಟ್ಟಿದೆ. ಹೀಗಾಗಿ ಪತ್ರಿಕೋದ್ಯಮದಲ್ಲಿ ಹಿಂದೆ ಇದ್ದಂಥ ಮೌಲ್ಯ ಇವತ್ತು ಉಳಿದಿಲ್ಲ ಹೆಚ್ಚಾಗಿ. ಆದರೂ ಕೂಡ ಜನ ಇವತ್ತು ಪತ್ರಿಕೆ ಓದ್ತಾರೆ, ಟಿ ವಿ ನೋಡ್ತಾರೆ. ಯಾಕೆ ಅಂತಂದರೆ ಸಮಾಜ ಸಮಾಜದಲ್ಲಿ ಏನು ನಡೀತಾ ಇದೆ ಅಂತ ತಿಳ್ಕೊಬೇಕಂದ್ರೆ ನಾವು ಮಾಧ್ಯಮನ ಇವತ್ತು ಕೂಡ ಪ್ರಮುಖ ಪಾತ್ರ ವಹಿಸ್ತಾ ಇದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಪತ್ರಿಕೋದ್ಯಮ ಇದ್ದಿದ್ದು ಸ್ವಾತಂತ್ರ್ಯ ಹೋರಾಟದ ಒಂದು ಭಾಗವಾಗಿತ್ತು. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಅಭಿವೃದ್ಧಿ, ಪ್ರಗತಿ ಹಾದಿನಲ್ಲಿ ಪತ್ರಿಕೋದ್ಯಮ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇತ್ತು. ಕ್ರಮೇಣ ಪತ್ರಿಕೋದ್ಯಮದ ಸವಾಲುಗಳೇನು, ಅದರ ಆದ್ಯತೆಗಳೇನು ಬದಲಾಗ್ತಾ ಬದಲಾಗ್ತಾ ಹೋಯ್ತು. ಆದರೆ ಪತ್ರಕರ್ತರ ಮಾತ್ರ ಅವತ್ತು ಹೆಂಗಿದ್ದಾನೆ, ಇವತ್ತು ಹಂಗೇ ಇದ್ದಾನೆ. ಇವತ್ತು ಯಾರ ಮನೆಯಲ್ಲಿ ಕೂಡ ನನ್ನ ಮಕ್ಕಳು ಪತ್ರಕರ್ತರಾಗಲಿ ಅಂತ ಯಾರೂ ಬಯಸಲ್ಲ. ನನಗೂ ಇಬ್ಬರು ಮಕ್ಕಳಿದ್ದಾರೆ. ನನ್ನ ಮಗನ ಮಗಳನ್ನ ಕೇಳಿದ್ರೆ ಪತ್ರಕರ್ತೆ ಆಗ್ತೆ ಅಂದರೆ ಅಯ್ಯೋ ಯಾರಿಗೆ ಬೇಕು ಹೋಗಿ ಡ್ಯಾಡಿ ಅಂತಾರೆ. ಯಾರೂ ಇಷ್ಟಪಟ್ಟು ಅವ್ರ ಮಕ್ಕಳನ್ನ ಬೆಳೆಸಲ್ಲ. ಯಾರೋ ಕೆಲವರು ಇಷ್ಟಪಟ್ಟು ಬೇರೆ ಎಲ್ಲೂ ದಾರಿ ಇಲ್ಲದೆ ಪತ್ರಿಕೋದ್ಯಮವನ್ನು ಆಯ್ಕೆ ಮಾಡ್ಕೊಂಡು ಇಲ್ಲಿಗೆ ಬರ್ತಾರೆ. ಕಷ್ಟ ಬಂದಿರೋದು ಅಲ್ಲೇನೆ. ಯಾಕೆ ಅಂತಂದರೆ ಈ ವಿಶ್ವವಿದ್ಯಾಲಯಗಳಲ್ಲಿ ಪತ್ರಿಕೋದ್ಯಮದ ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಾರಲ್ಲ ಮೇಷ್ಟ್ರುಗಳು, ಇಲ್ಲೇನು ನಡೀತದೆ ಅಲ್ಲೇನು ನಡೀತದೆ ಬೇರೆ, ಇಲ್ಲಿ ನಡೆಯುವಂಥದ್ದೇನೇನು ಅವ್ರು ಪಾಠ ಮಾಡೋದೇ ಇಲ್ಲ. ಅವರು ಒಂದು ಡಿಗ್ರಿ ತಗೊಂಡು ಇಲ್ಲಿ ಬಂದ್ಬಿಡ್ತಾರೆ, ನಾಳೆ ಒಂದು ದಿವಸ ಯಾವುದೋ ಒಂದು ಲೋಗೋ ಹಿಡ್ಕೊಂಡು ಹೋಗಿ ಮೇಷ್ಟ್ರಿಗೆ ಹೇಳ್ಬಿಡ್ತಾರೆ. ನಾವು ಏನು ವರದಿ ಮಾಡಬೇಕು, ನಾವು ಏನು ವರದಿ ಮಾಡಬಾರ್ದು, ನಾವು ಮಾಡುವಂಥ ರಿಪೋರ್ಟಿಂಗಿಂದ ಈ ಸಮಾಜಕ್ಕೆ ಏನಾದರೂ ಅನುಕೂಲ ಆಗುತ್ತಾ, ಇದು ಯಾವುದು ತಲೆನಲ್ಲಿರಲ್ಲ. ಕಳೆದ ಬಾರಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ ಅವರು ಗೃಹ ಕಚೇರಿ ಗೃಹ ಕಚೇರಿನಲ್ಲಿ ಒಂದು ಒಂದು ಮೀಟಿಂಗ್, ಪ್ರಮುಖವಾದ ಮೀಟಿಂಗ್, ಇಡೀ ರಾಜ್ಯಕ್ಕೆ ಅನುಕೂಲ ಆಗುವಂಥ ಒಂದು ಯೋಜನೆಯನ್ನು ಅವತ್ತು ಘೋಷಣೆ ಮಾಡಿದ್ರು. ಕೊನೆಗೆ ಪತ್ರಿಕಾಗೋಷ್ಠಿನಲ್ಲೂ ಕೂಡ ಆ ಯೋಜನೆ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ರು. ಆದರೆ ಟಿ ವಿ ಚಾನೆಲ್ಗಳಲ್ಲಿ ಅದು ಬರಲೇ ಇಲ್ಲ. ಅವತ್ತು ಅದು ಏನು ಪಾಪ ಮಾಡಿತ್ತೋ, ಕಾಗೆ ಅವ್ರ ಕಾರ್ ಮೇಲೆ ಬಂದು ಕುತ್ಕೊಂಡ್ಬಿಟ್ಟಿತ್ತು. ಏನು ಕಾರ್ ಮೇಲೆ ಕಾಗೆ ಕುಂತಿದೆ ತಡ, ಸಿದ್ದರಾಮಯ್ಯ ಅವ್ರ ಕಾರ್ ಮೇಲೆ ಕಾಗೆ ಕುತ್ಕೊಂಡ್ಬಿಟ್ಟಿದೆ, ಹೋಯ್ತು ಮುಗೀತು ಸಿದ್ದರಾಮಯ್ಯನವ್ರ ಕತೆ, ಅಧಿಕಾರ ಹೋಯ್ತು ಅಂತ ಸಾಯಂಕಾಲ ಪ್ಯಾನಲ್ ಡಿಸ್ಕಷನ್ ಎಲ್ಲ ಚಾನಲ್ನಲ್ಲೂ ಕಾರ್ಗೆ ಎಡಭಾಗದಲ್ಲಿ ಕೂತಿತ್ತ ಬಲಭಾಗದಲ್ಲಿ ಕೂತಿತ್ತ, ಇದೇ ಚರ್ಚೆ ನಡೆದೋಯ್ತು. ಅಲ್ಲಿಗೆ ಆ ಯೋಜನೆ ಕತೆ ಅಲ್ಲಿಗೆ ಮುಗೀತು. ಬಟ್ ಪತ್ರಿಕೆಗಳಲ್ಲಿ ಅದೇ ಆ ಥರ ಇಲ್ಲ. ಪತ್ರಿಕೆಗಳಲ್ಲಿ ಇವತ್ತು ಕೂಡ ಆದ್ಯತೆಗಳಿಗೆ ಆದ್ಯತೆ ಇದೆ. ಇದು ನನ್ನ ಅನಿಸಿಕೆ. ನಾನು ಯಾಕೆ ಈ ಮಾತು ಹೇಳ್ತೇನೆ ಅಂತಂದರೆ, ಪತ್ರಕರ್ತನಾದವನು ಯಾವತ್ತೂ ಅಧ್ಯಯನಶೀಲ ಆಗಿರಬೇಕು. ನಮ್ಮ ಸಮಾಜದಲ್ಲೇ ನಡೀತದೆ. ಇವತ್ತೇನೋ ಒಂದು ಕಾರ್ಯಕ್ರಮ ನಡೆದ್ರೆ ಆ ಕಾರ್ಯಕ್ರಮದ ಹಿಂದಿನ ಉದ್ದೇಶ ಏನು? ನಮ್ಮ ಸಂಪಾದಕರು ಹೇಳೋರು, ನೀನು ಬರೀ ಕಾರ್ಯಕ್ರಮ ವರದಿ ಮಾಡಕ್ಕೆ ಹೋಗ್ಬಾರ್ದು, ಕಾರ್ಯಕ್ರಮ ಹಿಂದೆ ಮುಂದೆ ಏನು ನಡೀತಿದೆ, ವಂದನಾರ್ಪಣೆವರೆಗೂ ಕೂತಿರ್ಬೇಕು. ವಂದನಾರ್ಪಣೆವರೆಗೂ ಯಾಕೆ ಕೂತಿರ್ಬೇಕು ಸರ್ ಅಂತಂದರೆ, ಏನೋ ಲಾಸ್ಟಲ್ಲಿ ಗಲಾಟೆ ಆಗ್ಬಿಟ್ರೆ ಅದಕ್ಕೆ ಎಲ್ಲವನ್ನು ಕೂಡ ಅಚ್ಚುಕಟ್ಟಾಗಿ ವರದಿ ಮಾಡಬೇಕು ಅಂತ ನಮಗೆ ಅವಾಗ ಪಾಠ ಮಾಡೋರು. ಆದರೆ ಪತ್ರಿಕೋದ್ಯಮ ಆ ವಿಶ್ವವಿದ್ಯಾಲಯಗಳಲ್ಲಿ ನಡೆಯುವಂಥ ಪಾಠಕ್ಕೂ ಇವಕ್ಕೂ ಏನು ಒಂದಕ್ಕೊಂದು ಅಜಗಜಾಂತರ ವ್ಯತ್ಯಾಸ ಇದೆ. ಆದರೂ ಕೂಡ ಪತ್ರಿಕೋದ್ಯಮ ತನ್ನದೇ ಆದ ಮೌಲ್ಯಗಳನ್ನು ಉಳಿಸ್ಕೊಂಡ್ಬಂದಿದೆ. ಪತ್ರಿಕೋದ್ಯಮ ಅನ್ನೋದು ಒಂದು ನಾಲ್ಕು ಜನಕ್ಕೆ ಸಹಾಯ ಆಗಬೇಕು. ಹೀಗಾಗಿ ಇನ್ನು ಪತ್ರಕರ್ತರ ಸ್ಥಿತಿಗತಿ ಬಗ್ಗೆ ಹೇಳಿದ್ರು ಶಿವಾನಂದ ತಗಡೂರವರು. ಇವತ್ತಿಗೂ ನಮ್ಮ ಆಫೀಸ್ಗೆ ಪ್ರತಿನಿತ್ಯ ಒಂದು ನಾಲ್ಕಾರು ಜನ ಬರ್ತಾರೆ. ಅವರ ಸ್ಥಿತಿ ನೋಡಿದ್ರೆ ಪತ್ರಕರ್ತರು ಇವರು ಇರ್ತಾರ ಅಂತೇಳಿ ನನಗೆ ಭಾಳ ನೋವಾಗುತ್ತೆ. ಕರೋನಾ ಸಂದರ್ಭದಲ್ಲಿ ಹಲವಾರು ಪತ್ರಕರ್ತರುಗಳು ಕೆಲಸ ಕಳ್ಕೊಂಡ್ಬಿಟ್ರು. ಇವತ್ತಿಗೂ ಕೂಡ ಕೆಲಸ ಇಲ್ಲದೆ ಬೆಂಗಳೂರಲ್ಲಿ ಒದ್ದಾಡ್ತಾ ಇರ್ತಾರೆ. ಇಲ್ಲಿ ಪತ್ರಕರ್ತರು ಅಂದರೆ ಮೂರು ಭಾಗ, ಒಂದು ತಾಲೂಕು ಪತ್ರಕರ್ತರು, ಒಂದು ಜಿಲ್ಲಾ ಮಟ್ಟದ ಪತ್ರಕರ್ತರು, ಇನ್ನೊಂದು ರಾಜ್ಯ ಮಟ್ಟದ ಪತ್ರಕರ್ತರು. ರಾಜ್ಯ ಮಟ್ಟದ ಪತ್ರಕರ್ತರಿಗೆ ಏನಾಗುತ್ತೆ ಅಂದರೆ ಅವ್ರಿಗೆ ಕಚೇರಿನಲ್ಲಿ E S I, P F, pension ಅಂತ ಸುಮಾರು ಸೌಲಭ್ಯಗಳು ಸಿಗ್ತವೆ. ಆದರೆ ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದ ಪತ್ರಕರ್ತರಲ್ಲಿ ಕೆಲಸ ಮಾಡ್ಬೇಕಾದ್ರೆ ಈ ಥರದ್ದು ಯಾವುದೇ ಸವಲತ್ತು ಅವ್ರಿಗೆ ಸಿಗಲ್ಲ. ಇತ್ತೀಚಿನ ದಿನಗಳಲ್ಲಿ ಪತ್ರಕರ್ತರು ಪತ್ರಿಕೋದ್ಯಮ ಜೊತೆಗೆ ಬೇರೆ ಸಣ್ಣ ಪುಟ್ಟ ಕೆಲಸಗಳನ್ನು ಕೂಡ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಅನುಕೂಲ ಆಗ್ತಾಯಿದೆ. ಹಾಗಂತೇಳಿ ಅವ್ರ ಪ ಸಮಸ್ಯೆಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗ್ಬಿಟ್ಟಿದೆ ಅಂತ ನಾನು ಹೇಳಕ್ ಹೋಗಲ್ಲ. ನಿಜವಾಗ್ಲೂ ಕೂಡ ನಾನು ಒಬ್ಬ ಪತ್ರಕರ್ತನಾಗಿ ಹೇಳುವಂಥದ್ದಾದರೆ ಪತ್ರಕರ್ತರ ಜೀವನ ಇವತ್ತು ಕೂಡ ಸಂಕಷ್ಟದಲ್ಲಿದೆ. ಪತ್ರಕರ್ತರು ಹೆಂಗೆ ಅಂತಂದರೆ, ಯಾರ್ದೋ ಮನೆಯಲ್ಲಿ ನೀರು ಬರ್ತಾ ಇಲ್ಲ, ಇನ್ನು ಯಾರ್ದೋ ಕಾಲೋನಿನಲ್ಲಿ ಚರಂಡಿ ಇಲ್ಲ ಅಂದರೆ ಎದ್ದು ಬಿದ್ದು ಓಡ್ತಾರೆ. ಆದರೆ ನನ್ನ ಮನೆ ಒಳಗೆ ಏನಾಗ್ತಾ ಇದೆ, ನಮ್ಮ ಮನೆ ಕುಟುಂಬಸ್ಥರು ಏನು ಸಮಸ್ಯೆ ಎದುರಿಸ್ತಾ ಇದ್ದಾರೆ, ಅದನ್ನು ಯಾರೂ ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ನಾನು ಈ ಸಂದರ್ಭದಲ್ಲಿ ಒಂದು ಕಿವಿ ಮಾತು ಹೇಳೋದೇನೆಂದರೆ, ಫಸ್ಟು ನಿಮ್ಮ ಕುಟುಂಬ ನೋಡ್ಕೊಳ್ಳಿ. ಯಾಕೆಂದರೆ ನಿಮ್ಮನ್ನೇ ಅವಲಂಬಿಸಿರುವಂಥ ನಿಮ್ಮ ಶ್ರೀಮತಿ ಇರ್ತಾರೆ, ನಿಮ್ಮ ಮಕ್ಕಳಿರ್ತಾರೆ. ನಿಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿ, ನಿಮ್ಮ ಕುಟುಂಬದವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಆಮೇಲೆ ಉಳಿದಿದ್ದು ನೀವು ಮನೆಯಿಂದ ಹೊರಗಡೆ ಬಂದಮೇಲೆ ಸಮಾಜದ ಬಗ್ಗೆ ಯೋಚನೆ ಮಾಡಿ. ಅದು ಬಿಟ್ಟು ಇಪ್ಪತ್ನಾಲ್ಕು ಗಂಟೆನೂ ಕೂಡ ರಿಪೋರ್ಟಿಂಗು, ಸಮಾಜ, ಅದು ಇದು ಅಂತ ಒದ್ದಾಡಿದ್ರೆ ನಾಳೆ ಕಷ್ಟ ಕಾಲದಲ್ಲಿ ಯಾರೂ ನಿಮ್ಮ ನೆರವಿಗೆ ಬರಲ್ಲ. ಇವಾಗ ಶಿವಾನಂದ ತಗಡೂರವರು ರಾಜ್ಯಾಧ್ಯಕ್ಷರಾದ್ಮೇಲೆ ನಾನು ನೋಡ್ತಾ ಇದ್ದೀನಿ, ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ದಿನಾಗ್ಲೂ ಬರ್ತಾರೆ, ನನ್ನ ಜೊತೆ ಚರ್ಚೆ ಮಾಡ್ತಾರೆ, ಇಂಥ ಪತ್ರಕರ್ತರಿಗೆ ಈ ಸಮಸ್ಯೆ ಇದೆ ಸರ್, ಇದನ್ನು ಬಗೆಹರಿಸೋಣ ಹಾಗೆ ಹೇಗೆ ಅಂತ. ಆಮೇಲೆ ಸಂಘಟನೆ ವಿಚಾರದಲ್ಲಿ ಕೂಡ ಅವರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಆಮೇಲೆ ಆಗಲೇ ಹೇಳಿದ್ರು, ಅವ್ರದ್ದು ಪ್ರಮುಖವಾಗಿ ಐದು ಬೇಡಿಕೆಯನ್ನು ಸರ್ಕಾರದ ಮುಂದೆ ಇಟ್ಟಿದ್ರು. ಬಡ್ಜೆಟ್ ಮೀಟಿಂಗ್ ದಿವಸ ನಾನು ಅವ್ರಿಗೆ ಕರೆ ಮಾಡಿದೆ, ಈ ಐದರಲ್ಲಿ ಈ ಬಡ್ಜೆಟಲ್ಲಿ ಸೇರೋಂಥದ್ದು ಯಾವುದಾದ್ರೂ ಎರಡು ಹೇಳಿ ಅಂತಂದೆ.